ಸಮಯಕ್ಕೆ ಸರಿಯಾಗಿ ಬಸ್ ಬಿಡದೇ ಇರುವುದರಿಂದ ಆಕ್ರೋಶಗೊಂಡ ವಿದ್ಯಾರ್ಥಿನಿಯರು ಬಸ್ಸನ್ನು ಅಡ್ಡಗಟ್ಟಿ ಪ್ರತಿಭಟಿಸಿದ್ದಾರೆ. ನಿಮಗೆ ಬೇಕಾದಾಗ ಬಸ್ ಬಿಟ್ಟರೆ ಹೇಗೆ ಎಂದು ಆಕ್ರೋಶ ವ್ಯಕ್ತಪಡಿಸಿದ ಘಟನೆ ಹೊನ್ನಾವರದಲ್ಲಿ ನಡೆಯಿತು. ಸಮಯಕ್ಕೆ ಸರಿಯಾಗಿ ಬಸ್ ಬಿಡದೇ ಇರುವುದರಿಂದ ಆಕ್ರೋಶಗೊಂಡ ವಿದ್ಯಾರ್ಥಿನಿಯರು ಬಸ್ಸನ್ನು ಅಡ್ಡಗಟ್ಟಿ ವಿದ್ಯಾರ್ಥಿನಿಯರ ಪ್ರತಿಭಟನೆ ನಡೆಸಿದ ಘಟನೆ ಹೊನ್ನಾವರದಲ್ಲಿ ನಡೆದಿದೆ. ತಾಲೂಕಿನ ನಗರಬಸ್ತಿಕೇರಿಗೆ ಹೋಗುವ ಬಸ್ ಸರಿಯಾದ ಸಮಯಕ್ಕೆ ಬಾರದ ಕಾರಣದಿಂದ ಆಕ್ರೋಶಗೊಂಡ ವಿದ್ಯಾರ್ಥಿಗಳು ಹಾಗೂ ಪ್ರಯಾಣಿಕರು ಸಾರಿಗೆ ಸಿಬ್ಬಂದಿ ವಿರುದ್ಧ ಆಕ್ರೋಶ ಹೊರಹಾಕಿದರು. ಅಲ್ಲದೆ ಬಸ್ ತಡೆದು ಪ್ರತಿಭಟನೆ ಮಾಡಿದರು. ಪ್ರತಿದಿನ ಮಧ್ಯಾಹ್ನ 1:30ಕ್ಕೆ ಬರುತ್ತಿದ್ದ ಬಸ್ ಇಂದು 3 ಗಂಟೆಗೆ ಬಂದಿದೆ. 1.5 ಗಂಟೆ ತಡವಾಗಿ ಬಂದಿದೆ. ಈ ವೇಳೆ ಪ್ರಯಾಣಿಕರಾದ ಮಂಜುನಾಥ್ ನಾಯ್ಕ್ ಮಾತನಾಡಿ, ಪ್ರತಿದಿನವೂ ಕೂಡ ಇದೇ ರೀತಿ ಸಮಸ್ಯೆಯಾಗುತ್ತಿದೆ. ಇವತ್ತು ಗಾಡಿ ಪಂಚರ್ ಆಗಿತ್ತು ಅಂತ ಕಾರಣ ಹೇಳುತ್ತಾರೆ. ಆದರೆ ಪ್ರತಿದಿನ ತಡವಾಗಿ ಬರ್ತಾರೆ. ಶಾಲಾ ಕಾಲೇಜಿಗೆ ಹೋಗುವ ವಿದ್ಯಾರ್ಥಿಗಳಿಗೆ ತುಂಬಾ ತೊಂದರೆಯಾಗುತ್ತಿದೆ. ಬಸ್ ಇಳಿದ ನಂತರ 4-5 ಕಿಲೋಮೀಟರ್ ನಡೆದುಕೊಂಡು ಹೋಗಬೇಕು. ನಿಮಗೆ ಬೇಕಾದಾಗ ಬಸ್ ಬಿಟ್ಟರೆ ಹೇಗೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಇನ್ನು ವಿದ್ಯಾರ್ಥಿನಿ ಮಾತನಾಡಿ, ಪ್ರತಿ ದಿವಸ ಒಂದಲ್ಲ ಒಂದು ಸಮಸ್ಯೆ ನಡೆಯುತ್ತಿದ್ದು, ಹಳ್ಳಿಗಳಿಗೆ ಹೋಗುವುದರಿಂದ ನೆಟ್ವರ್ಕ್ ಸಮಸ್ಯೆ ಇರುತ್ತದೆ ಎಂದು ತಮ್ಮ ಅಳಲು ತೋಡಿಕೊಂಡರು.
ಪ್ರತಿ ಸತಿ ಬಸ್ ಹಾಳಾಗ್ತದೆ ಒಂದಾ, ಮತ್ತೆ ಮಧ್ಯೆ ನೆಟ್ವರ್ಕ್ ಇರುವುದಿಲ್ಲ ನಮ್ಮೂರಲ್ಲಿ. ಅಲ್ಲೆಲ್ಲ ನೆಟ್ವರ್ಕ್ ಸಿಗದೆ ಇದ್ದು ಮನೆಯವ್ರಿಗೆ ಹೇಗೆ ಕಾಂಟ್ಯಾಕ್ಟ್ ಮಾಡೋದು ನಾವು? ಮತ್ತೆ ಇಲ್ಲಿ ಬಸ್ ಹಾಳಾದ್ರೆ ಒಬ್ರಿಗೂ ಗೊತ್ತೂ ಆಗೋದಿಲ್ಲ. ನಮಗೆ ಹೇಳ್ತಾರೆ ಬಸ್ ಫ್ರೀ ಮಾಡಾರೆ, ಹಂಗೆ ಮಾಡಾರೆ, ಹಿಂಗೆ ಮಾಡಾರೆ, ನಾವು ಕೇಳಾರೆ.
ಇದೆಷ್ಟೆಲ್ಲ ಇಂದ ಬರ್ತಾ ಇದೆ ಆ ರೀತಿ ಸಮಸ್ಯೆ ನಿಮಗೆ?
ಸುಮಾರು ತಿಂಗಳಗಟ್ಟಲೆ ಆಯ್ತು, ಈ ಸರಿಯಿಂದಾನೇ ಹಾಗಾಗೋದು.
ಬೇರೆ ಬಸ್ ಸರಿ ಟೈಮಿಗೆ ಬಿಟ್ರು, ಈ ಬಸ್ ಮಾತ್ರ ಯಾವಾಗೂ ಹಿಂಗೆ.
ಈ ವೇಳೆ ವಿಸ್ಮಯ ಟಿವಿಯೊಂದಿಗೆ ಮಾತನಾಡಿದ ಸಾರಿಗೆ ಸಿಬ್ಬಂದಿ ಆನಂದ್ ನಾಯ್ಕ್, ಜನರಿಗೆ ತೊಂದರೆ ಕೊಡುವುದು ನಮ್ಮ ಉದ್ದೇಶವಲ್ಲ. ಗಾಡಿ ಸ್ವಲ್ಪ ತಾಂತ್ರಿಕ ದೋಷದಿಂದ ತಡವಾಗಿ ಬಂದಿದೆ. ಕೆಲವೊಂದು ಸಾರಿ ತಡವಾಗುತ್ತದೆ. ಆದರೆ ಜನರು ಸಹಕಾರ ನೀಡಬೇಕು. ಹಳ್ಳಿಯಿಂದ ಬರುವಾಗ ಕೆಲವೊಂದಿಷ್ಟು ಸಮಸ್ಯೆಗಳಿರುತ್ತೆ. ರೋಡ್, ಟ್ರಾಫಿಕ್ ಹೀಗೆ ಅನೇಕ ಸಮಸ್ಯೆಗಳಿರುತ್ತವೆ ಎಂದು ವಿವರಿಸಿದರು.
ಅನಿವಾರ್ಯ ಕಾರಣಗಳಿಂದ 10:30 11 ಗಂಟೆಗೆ ಕುಮಟಾ ಹೋಗಿತ್ತು. ಟೈರ್ ಪಂಚರ್ ಆಗಿ ಸಿಂಗಲ್ ಟೈರಲ್ಲಿ ನಾವು ಕುಮಟಾ ಬಿಟ್ಟಲಾಗಿತ್ತು. ಅದರ ನಂತರ ಏನಾಗಿದೆ ಕೇಳಿದ್ರೆ, ಸ್ವಲ್ಪ ಅಲ್ಲಿ ಒಂದು ಟೈರ್ ಪಂಚರ್ ತೆಗೆದಾಗ ಸ್ವಲ್ಪ ಸಮಸ್ಯೆ ಆದ್ದರಿಂದ ಇಲ್ಲಿ ಬಂದು ಅವರು ಸಾಧಾರಣ 2, 2:15 ಬಂದಿದ್ದು, 1:30 ಬಿಡುವಂಥ ಸಮಯ ಆಗಿತ್ತು. ಸ್ವಲ್ಪ ಸಮಸ್ಯೆ ಆಗಿ ಇಲ್ಲಿ ಬಂದ ನಂತರ ಮತ್ತೊಂದು ಟೈರು ಸ್ವಲ್ಪ ಪಂಚರ್ ಆಯಿತು. ಅದಾದ ಕಾರಣ ಈಗಾಗಲೇ ನಮ್ಮಲ್ಲಿ ಎಕ್ಸ್ಟ್ರಾ ಟೈರ್ ಇದೆ, ಟೈರನ್ನು ಇದು ಮಾಡಿ ತೆಗಿಸ್ತಾ ಇದ್ದೇವೆ. ಅದಕ್ಕಾಗಿ ಸ್ಕೂಲ್ ಹುಡುಗರು ಸ್ವಲ್ಪ ತೊಂದರೆ ಆಯಿತು ಅಂತ ಹೇಳುವಂಥ ಒಂದು ಉದ್ದೇಶದಿಂದ ಎಲ್ಲ ಗಾಡಿಗಳನ್ನು ನಿಲ್ಲಿಸ್ತಾ ಇದ್ರು. ಇದಕ್ಕೆ ಸಹ ನಾವೀಗೇನು ಮಾಡಿದ್ದೇವೆ ಕೇಳಿದ್ರೆ, ನಮ್ಮಲ್ಲಿ ಟೈರ್ ಹಾಕಿ ಒಂದು 10 ನಿಮಿಷದಲ್ಲಿ ಎಲ್ಲ ಗಾಡಿಗಳನ್ನು ರೆಡಿ ಮಾಡಿಸಿ ಮೆಕ್ಯಾನಿಕಲ್ ಇದ್ದರು, ಅವರಿಂದ ರಿಪೇರಿ ಮಾಡಿ ನಾವು ಬಿಟ್ಟಿದ್ದೇವೆ. ಅವರಿಗೇನಾಗುತ್ತೆ ಕೇಳಿದ್ರೆ, ಒಂದು ಸ್ವಲ್ಪ ಹುಡುಗರಿಗೆ ಸ್ವಲ್ಪ ತೊಂದರೆ, ಸ್ವಲ್ಪ ಸಮಯ ತೊಂದರೆ ಅದನ್ನು ಸಹಿತವಾಗಿ ಅವರು ಗಲಾಟೆ ಮಾಡ್ತಾ ಇರ್ತಾರೆ. ಆದರೆ ಅದಕ್ಕೆ ನಾವೇನು ಯಾವುದೂ ತೊಂದರೆ ಕೊಡ್ತಾ ಇಲ್ಲ. ಯಾಕಂತ ಹೇಳಿದ್ರೆ ಒಂದು ಸರತಿಗಳಲ್ಲಿ ನಮಗೆ ಇಂತಿಷ್ಟು ಟ್ರಿಪ್ಪು ಅಂತ ಇರ್ತದೆ. ಆ ಸರತಿಗಳಲ್ಲಿ ಈಗಾಗಲೇ ಉಚಿತವಾಗಿ ಏನು ಆಧಾರ್ ಕಾರ್ಡ್ ಮೇಲೆ ಮಹಿಳೆಯರಿಗೆಲ್ಲರಿಗೂ ಕೊಟ್ಟಿದ್ದಾರೆ. ಒಂದು 15 ಸ್ಟಾಪ್ ಆದರೆ 15 ಸ್ಟಾಪಿಗೆ 15 ನಿಮಿಷ ತಾಗ್ತದೆ. ಅದೇ ರೀತಿಯಾಗಿ 60 ಸ್ಟಾಪ್ ಆದರೆ ಅದಕ್ಕೆ 60 ನಿಮಿಷಗಳ ಕಾಲ ಕೆಲವು ಕಾಲಾವಕಾಶ ತಗೊಳ್ತದೆ. ಅದರಿಂದ ದಯವಿಟ್ಟು ಏನಾಗ್ತದೆ ಕೇಳಿದ್ರೆ, ಒಂದು 15 ನಿಮಿಷ 20 ನಿಮಿಷ ಬರುವಂಥ ಗಾಡಿಗಳು ಲೇಟಾಗಿ ಬಂದವಾಗ ಆ ಸಮಸ್ಯೆಗಳನ್ನು ನಾವು ಬಗೆಹರಿಸಿಕೊಳ್ಳಲೇಬೇಕಾಗ್ತದೆ.
Vismaya news, Vivek Shet, Honnavar.